ನಮಸ್ಕಾರ ಸ್ನೇಹಿತರೆ, ನಾನು ಸ್ವಾಭಿಮಾನಿ ಪತ್ರಿಕೆಯ ವಿಶೇಷ ವರದಿಗಾರ ಶೈಲೇಂದ್ರ ಅನ್ಬಿಟ್ಟು ಇವತ್ತು ರಾಮಮೂರ್ತಿ ನಗರದ ITI ಕಾಲೋನಿಯ ಮುಖ್ಯ ರಸ್ತೆಯಲ್ಲಿ ಹೂವ ಮಾರ್ಕೆಟ್, ಫ್ಲವರ್ ಮಾರ್ಕೆಟ್ ಅಂತ ಏನ್ ಕರಿತೀವಲ್ಲ, ಈ ಸ್ಥಳದಲ್ಲಿ ನಿಂತ್ಕೊಂಡು ಇದೊಂದು ಸಣ್ಣ ಒಂದು ವಿಡಿಯೋ ಮಾಡ್ತಾ ಇದೀವಿ. ಕಾರಣ ಇಷ್ಟೇ, ನಮ್ಮ ರೈತ ಪರ ಹೋರಾಟಗಾರರಾದ ಶ್ರೀಯುತ ಲಕ್ಷ್ಮಣ್ ರವರು ಮತ್ತೆ CPM leaders ಗಳೆಲ್ಲ ಸೇರ್ಕೊಂಡು ಇವತ್ತು ಒಂದು ಸ್ವಚ್ಛ ಭಾರತ್ ಅಭಿಯಾನ ಅಂತ ಒಂದು ಸ್ವಚ್ಛಂದವಾದ ಕಾರ್ಯಕ್ರಮವನ್ನ ಸಮಾಜಕ್ಕೋಸ್ಕರ, ನಾಗರಿಕರ ಹಿತಕ್ಕೋಸ್ಕರ, ಅವರ ಕ್ಷೇಮಕ್ಕೋಸ್ಕರ, ಅವರ ಆರೋಗ್ಯದ ದೃಷ್ಟಿಯಿಂದ ಒಂದು ಸ್ವಚ್ಛ ಭಾರತ್ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ಇದರೊಳಗೆ ಯಾವುದೇ ರೀತಿಯ ಸ್ವಾರ್ಥ ಇಲ್ಲ, ಯಾವುದೇ ರೀತಿಯ ಅಪೇಕ್ಷೆ ಇಲ್ಲದೆ ರೈತಪರ ಹೋರಾಟಗಾರರಾದ ಯುವ ನಾಯಕರಾದ ಲಕ್ಷ್ಮಣ್ ರವರು ತಮ್ಮ ಸಹಚರರೊಂದಿಗೆ, ಕಾರ್ಯಕರ್ತರೊಂದಿಗೆ ಬಂದು ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಏನು ಅಂದ್ರೆ, ಪ್ರತಿ ತಿಂಗಳಲ್ಲಿ ಒಂದು ದಿನ ಈ ITI main gate ಅಲ್ಲಿರುವಂತಹ ಹೂವದ ಮಾರುಕಟ್ಟೆಯನ್ನ ಸ್ವಚ್ಛವಾಗಿಡೋದು, ಮತ್ತೆ ನಾಗರಿಕರಿಗೆ, ಸಾರ್ವಜನಿಕರಿಗೆ, ಇಲ್ಲಿ ಓಡಾಡುವಂತ ರಸ್ತೆ ಓಡಾಡುವಂತ ವೆಹಿಕಲ್ಗಳಿಗೆ ಯಾವುದೇ ರೀತಿಯ ಸಮಸ್ಯೆ ಆಗದೆ ಇರಂಗೆ ಇವರು ಮಾಡ್ಬೇಕಂತ ಒಂದು ಸದುದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಅದರ ಉಪಯೋಗನ ಇಲ್ಲಿರುವಂತ ಎಲ್ಲಾ ಮಾರ್ಕೆಟ್ ವ್ಯಾಪಾರಿಗಳು ಅದನ್ನ ಪಡ್ಕೊಂಡಿದ್ದಾರೆ. ಇವತ್ತು ಯಾವ ರೀತಿ ಅಂದ್ರೆ ನೀವು ನೋಡ್ಬೋದು, ಈಗ ಇದಕ್ ಮುಂಚೆ ಇದ್ದದ್ದು, ಲಕ್ಷ್ಮಣ್ ರವರು ಬರೋಕ್ಕೂ ಮುಂಚೆ ಇದ್ದದ್ದು ಅವ್ಯವಸ್ಥೆಯಲ್ಲಿ ತುಂಬ ತುಳುಕ್ತಾ ಇತ್ತು. ಯಾವ ಮಟ್ಟಿಗೆ ಅಂದರೆ ಎಲ್ಲಾ ರಸ್ತೆಯಲ್ಲಿ ಹಾಕೊಂಡ್ಬಿಡ್ತಾ ಇದ್ರು, ರಸ್ತೆಯಿಂದ 5 ಅಡಿ ಮುಂದೆ ಬರ್ತಾ ಇದ್ರು. ಪೊಲೀಸ್ನವರಾಗಲಿ, BBMP ಅವರಾಗ್ಲಿ, ಬೆಸ್ಕಾಂ ರವರಾಗ್ಲಿ, ಸಂಬಂಧಪಟ್ಟ ಯಾವ ಅಧಿಕಾರಿಗಳಾಗಲಿ ಇದರ ವಿರುದ್ಧ ಏನು ಹೇಳ್ತಾ ಇರ್ಲಿಲ್ಲ. ಆದರೆ ರೈತ ಮುಖಂಡರಾದ ಯುವ ನಾಯಕ ಲಕ್ಷ್ಮಣ್ ರವರು ತಮ್ಮ ಅಮೂಲ್ಯವಾದ ಸಮಯನ ಕೊಟ್ಟು ಸಾರ್ವಜನಿಕರಿಗೆ ಒಳ್ಳೇದಾಗ್ಲಿ ಅನ್ನೋ ಒಂದು ಸದುದ್ದೇಶದಿಂದ ಇವತ್ತೊಂದು ಒಳ್ಳೆ ಕಾರ್ಯ ಮಾಡಿದ್ದಾರೆ. ಯಾವ ಮಟ್ಟಕ್ಕೆ ಕಾರ್ಯಕ್ರಮ ಮಾಡಿದ್ದಾರೆ ಅಂದರೆ, ಮುಖ್ಯ ರಸ್ತೆಯಿಂದ ಫುಟ್ಪಾತ್ ಅಲ್ಲಿ, ಫುಟ್ಪಾತ್ ಇಂದ ಒಳಗಡೆ 5 ಅಡಿ ಒಳಗಡೆ ಇರುವಂತ ಎಲ್ಲಾ ವ್ಯಾಪಾರಸ್ಥರನ್ನ ಒಳಗಡೆ ತಗೊಂಡು ಯಾವುದೇ ರೀತಿ ಸಮಸ್ಯೆ ಆಗದೆ ಇರಂಗೆ ಯಾರಿಗೆ, ಸಾರ್ವಜನಿಕರಿಗೆ ಒಂದು ಒಳ್ಳೆ ಕಾರ್ಯ ಮಾಡಿದ್ದಾರೆ. ಜೊತೆಗೆ ಹೂವ ವ್ಯಾಪಾರಿಗಳಿಗೂ ಯಾವುದೇ ರೀತಿ ಸಮಸ್ಯೆ ಆಗದೆ ಇರಂಗೆ, ಯಾಕಂದ್ರೆ ಇಲ್ಲಿ ಒಂದು 3-4 ತಿಂಗಳ ಹಿಂದ್ಗಡೆ ಒಂದು ಬಸ್ ಬ್ರೇಕ್ ಡೌನ್ ಆಗಿ ಸಡನ್ ಆಗಿ ಫುಟ್ಪಾತ್ ನುಗ್ಬಿಡ್ತು. ಬೈ ಲಕ್ಕಿಲಿ ಯಾರಿಗೂ ಯಾವುದೇ ರೀತಿ ಸಮಸ್ಯೆ ಆಗ್ಲಿಲ್ಲ. ಇವರು ಆ ದೃಷ್ಟಿನ ಮನ್ಸಲ್ಲಿ ಇಟ್ಕೊಂಡು ಯಾವುದೇ ಕಾರಣಕ್ಕೂ ನಮ್ಮ ಬಡ ವ್ಯಾಪಾರಿಗಳಿಗೆ, ಹೂವಿನ ವ್ಯಾಪಾರಿಗಳಿಗೆ ಯಾವ ರೀತಿ ಸಮಸ್ಯೆ ಆಗ್ಬಾರ್ದು ಅನ್ಕೊಂಡು ಈ ಒಂದು ಒಳ್ಳೆ ಕಾರ್ಯನ ಮಾಡಿದ್ರು. ಈಗ ಅವರ ಬಾಯಿಂದಾನೇ ಒಂದ್ ಎರಡ್ ಮೂರು ಮಾತುಗಳನ್ನ ಕೇಳ್ತೀನಿ. ಅವರ ಉದ್ದೇಶ ಏನಾಗಿತ್ತು, ಈ ಕಾರ್ಯನ ಏನಕ್ಕೆ ಮಾಡಿದ್ರು, ಇನ್ನು ಮುಂದೆ ಏನ್ ಆಗ್ಬೇಕಾಗಿದೆ, ಬಟ್ ಜೊತೆಗೆ ಸರ್ಕಾರ ಮತ್ತೆ ಸ್ಥಳೀಯ ಆಡಳಿತ ವರ್ಗ ಏನ್ ಮಾಡ್ಬೇಕು ಇವರಿಗೆ ಪೂರಕವಾಗಿ ಅನ್ನೋದನ್ನ ನಾವು ಅವ್ರನ್ನೇ ಕೇಳ್ಕೊಬೇಕು. ನೀವೊಬ್ರು ಒಳ್ಳೆ ಯುವ ರೈತ ಹೋರಾಟಗಾರರು, ತುಂಬಾ ಹೆಮ್ಮೆ ಆಗುತ್ತೆ ಯುವಕರೆಲ್ಲ ರೈತರಾಗಿ ಬಂದು ಹೋರಾಟಕ್ಕೆ ನಿಲ್ತಾ ಇರೋದು. ಜೊತೆಗೆ ಯಾರೆಲ್ಲ ವ್ಯಾಪಾರ ಮಾಡ್ತಾರಲ್ಲ ಅವ್ರಿಗೆಲ್ಲ ಸಹಾಯ ಮಾಡುವಂತ ಒಳ್ಳೆ ಒಂದು ಸ್ವಚ್ಛಂದ ಮನ್ಸಿರೋದು ತುಂಬಾ ಸ್ವಾಗತಾರ್ಹ, ತುಂಬಾ ಅಭಿನಂದನೆಗಳು ನಾನು ನಿಮ್ಗೆ ಈ ವಿಚಾರಕ್ಕೆ ಹೇಳಿ. ಇವತ್ತು ITI colony gate ಅಲ್ಲಿ ಇರೋ ಕೃಷ್ಣರಾಜಪುರ ಮುಖ್ಯ ರಸ್ತೆ ಇದು, ನ್ಯಾಷನಲ್ ಹೈವೇ ಇದ್ರೂ ನೀವು ಒಂದು ಒಳ್ಳೆ ಕಾರ್ಯ ಮಾಡ್ತಾ ಇದ್ದೀರಾ, ಸ್ಥಳೀಯ ವ್ಯಾಪಾರಿಗಳಿಗೆ ಸಮಸ್ಯೆ ಆಗದೆ ಇರಂಗೆ. ಇದರ ನಿಮ್ಮ ಉದ್ದೇಶ ಏನು?
ಸರ್, ಬಹಳ ಮುಖ್ಯವಾಗಿ ರೈತರ ಪರವಾಗಿ ಕಾಳಜಿ ನಮ್ಮ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಇರಬೇಕು. ಅದರಲ್ಲಿ ಬಹಳ ಮುಖ್ಯವಾಗಿ ಇವತ್ತಿನ ದಿನ ಈ ಒಂದು ಸ್ವಚ್ಛಂದ ಕಾರ್ಯಕ್ಕೆ ಮೊದಲನೇ ದಿನದಿಂದನೂ ಸಮೇತ ಇಲ್ಲಿವರೆಗೆ ನಾವು ಎಷ್ಟು ಶ್ರಮ ಪಟ್ಟಿದಿರೋ, ನಮ್ಮ ಜೊತೆ ಜೊತೆಗೆ ಮಾಧ್ಯಮದ ಒಂದು ಪಾತ್ರನೂ ತುಂಬಾ ಬಹಳ ಮುಖ್ಯ ಇದೆ. ಯಾಕಂದ್ರೆ ನಾವಿಲ್ಲಿ ಮಾಡ್ತಾ ಇರ್ತಕ್ಕಂತ ಒಂದು ಕೆಲಸಗಳನ್ನ ಸಂಬಂಧಪಟ್ಟಂತ ಇಲಾಖೆಗಳ ಗಮನಕ್ಕೆ ತಂದು ಇಲ್ಲಿ ಆಗ್ತಾ ಇರ್ತಕ್ಕಂತ ನೋವು ನಲುವುಗಳನ್ನ ಅವ್ರಿಗೆ ತಲುಪಿಸಿ ಇವತ್ತಿನ ದಿನ ಅದಕ್ಕೆ ನ್ಯಾಯ ಕೊಡಿಸ್ತಕ್ಕಂತ ಕೆಲಸ ಯಾವ್ದಾದ್ರು ಒಂದು ಮಾಧ್ಯಮ ಮಾಡಿದೆ ಅಂದ್ರೆ ಅದರಲ್ಲಿ ನಿಮ್ಮ ಮಾಧ್ಯಮ ಸಾಕ್ಷಾತ್ ಸುದ್ದಿ ಮಾಧ್ಯಮನೂ ಒಂದು ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾನು ಇವತ್ತಿನ ದಿನ ಹೇಳ್ತಕ್ಕಂಥದ್ದು, ಈ ಒಂದು ITI ಹೂವು ವ್ಯಾಪಾರಸ್ಥರು ನಿರಂತರವಾಗಿ ಆ ರೈತರು ತಗೊಂಬರ್ತಾ ಇರ್ತಕ್ಕಂಥ ಹೂವನ ಇಲ್ಲಿ ತಗೊಂಡು ಯಾವುದೇ ದಲ್ಲಾಳಿಗಳ ಒಂದು ಹಾವಳಿ ಇಲ್ಲದೆ ಆ ಹೂವನ್ನ ಇಲ್ಲಿ ತಗೊಂಬಂದು ಪ್ರತಿನಿತ್ಯ ತಾನು ಹೂವನ್ನ ಮಾರಿ ಇವತ್ತಿನ ದಿನ ಬದುಕನ್ನ ಕಟ್ಟಿಕೊಂಡಿರ್ತಕ್ಕಂಥದ್ದು ಸರಿಸುಮಾರು 35ರಿಂದ 40 ಕುಟುಂಬಗಳು. ಈ ಒಂದು 40 ಕುಟುಂಬಗಳು ಪ್ರತಿ ದಿನ ಇವತ್ತಿನ ದಿನ ಇಲ್ಲಿ ವ್ಯಾಪಾರ ಮಾಡ್ಕೊಂಡು ಜೀವನವನ್ನ ಸಾಗಿಸ್ತಾ ಇರ್ತಕ್ಕಂಥವ್ರು. ಇಲ್ಲಿ ನೋಡೋದಾದ್ರೆ ಇಲ್ಲಿ ಗಂಡನ್ನ ಕಳ್ಕೊಂಡಿರ್ತಕ್ಕಂಥ ಕುಟುಂಬಗಳಿದೆ, ಆಮೇಲೆ ಇವತ್ತಿನ ದಿನ ಅಂಗವಿಕಲರ ಒಂದು ಕುಟುಂಬಗಳಿದೆ, ಸ್ವಾಭಿಮಾನದ ಯುವಕರಿದ್ದಾರೆ. ಬಹಳ ಮುಖ್ಯವಾಗಿ ನಮ್ಮ ಉದ್ದೇಶ ಇಷ್ಟೇ, ಕೃಷಿ ಉಳಿಬೇಕು. ಕೃಷಿ ಪ್ರಧಾನ ದೇಶದಲ್ಲಿ ಕೃಷಿ ಉಳಿಬೇಕು ಅಂತಂದ್ರೆ ಯುವಕರು ಕೃಷಿಯತ್ತ ಬರ್ಬೇಕು. ಕೃಷಿಗೆ ಮತ್ತೆ ರೈತರಿಗೆ ಯಾವ್ದಾದ್ರು ತೊಂದರೆ ಆಗ್ತಾ ಇದೆ ಅಂತಂದಾಗ ಅದರಲ್ಲಿ ನಮ್ಮಂತವ್ರು ಯಾರೋ ಒಬ್ರು ಪ್ರಶ್ನೆ ಮಾಡ್ಲಿಕ್ಕೆ ನಿರಂತರವಾಗಿ ಅವ್ರ ಜೊತೆಗೆ ಇರ್ತಾರೆ. ನಮ್ಮ ಒಂದು ಇಚ್ಛೆ ಇಷ್ಟೇ, ಕೃಷಿ ಯುವಕರಿಗೆ ಬರ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿನ ಇಲ್ಲಿ ಸಾಕಷ್ಟು ಯುವಕರು ಯಾವುದೇ ಸಮಾಜಕ್ಕೆ ಘಾತಕ ಶಕ್ತಿಗಳಾಗಿ ಮಾರ್ಪಡದೆ ಸ್ವಂತವಾಗಿ ಜೀವನವನ್ನ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಅವಕಾಶ ಆಗಿದೆ. 35-40 ಕುಟುಂಬಗಳು ಇವತ್ತಿನ ದಿನ ಸರಿಸುಮಾರು 2 ಲಕ್ಷ ಟನ್ ಹೂವ, ಈ 2 ಲಕ್ಷ ಟನ್ ಹೂವನ ಇಲ್ಲಿ ವ್ಯಾಪಾರ ಮಾಡಿ ತನ್ನ ಬದುಕನ್ನ ಕಟ್ಕೊಳ್ತಾ ಇದ್ದಾರೆ ಅಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು, ರೈತರು ಆ 2 ಲಕ್ಷ ಟನ್ ಇಂದ ನೇರವಾಗಿ ಹಣನ ಪಡೆದು ಅವರೂ ಸಮೇತ ಇದರಲ್ಲಿ ಸುಖವಾಗಿ ಬದುಕ್ತಾ ಇದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ಈ ಒಂದು ಮಾರುಕಟ್ಟೆ ನಾವಿಲ್ಲ ಅನ್ನೋದೇ ಆದ್ರೆ ಇವತ್ತಿನ ದಿನ ಹೆಬ್ಬಾಳಕ್ಕೆ ಮಾರ್ಕೆಟ್ ನ ಶಿಫ್ಟ್ ಮಾಡಿದ್ದಾರೆ. ಇವತ್ತಿನ ದಿನ ನಮ್ಮ ಈ ಭಾಗಗಳಲ್ಲಿ ನೋಡೋದಾದ್ರೆ ಕೆಆರ್ ಪುರಂ, ರಾಮಮೂರ್ತಿ ನಗರ ಎಷ್ಟು ಕ್ಷೇತ್ರಗಳಿದೆ. ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ರೈತರು ತಮ್ಮನ್ನ ತಾವು ಇಲ್ಲಿ ತೊಡಗಿಸ್ಕೊಂಡು ಹೂವನ್ನ ಇಲ್ಲಿ ತಗೊಂಬಂದಿದ್ದಕ್ಕೆ ಅವ್ರು ಇಲ್ಲಿ ಮಾರಿ ಅವರನ್ನು ಸಮೇತ ಖುಷಿಯಾಗಿ ಮನೆ ತಲುಪ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಎಲ್ಲ ಇಲಾಖೆಗಳಿಗೆ, ಈ ಒಂದು ಕಾರ್ಯ ಇವತ್ತು ನಾವು ಮಾಡಿರೋಂಥದ್ದು ಸ್ವಚ್ಛತಾ ಅಭಿಯಾನ ಅಂತಕ್ಕಂಥದ್ದು. ಯಾಕೆ ಅಂದ್ರೆ ರೈತರು ಕೇವಲ ವ್ಯಾಪಾರಕ್ಕೋ ಬೆಳೆಯೋದಕ್ಕೆ ಅಲ್ಲದೆ ತಾನು ಇರ್ತಕ್ಕಂಥ ಜಾಗನೂ ಸಮೇತ ಯಾವ ರೀತಿ ಇಟ್ಕೊಳ್ತಾರೆ, ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಬೇಕು. ಸ್ವಚ್ಛತೆ ಕಾಪಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬ ನಾಗರಿಕರ ಹಕ್ಕು. ಹಾಗಾಗಿ ಅವರೂ ಸಮೇತ ಸ್ವಚ್ಛತೆಯನ್ನ ಕಾಪಾಡ್ಕೊಂಡು ತಮ್ಮ ವ್ಯಾಪಾರ ವ್ಯವಹಾರಗಳನ್ನ ಯಾವುದೇ ರೀತಿ ಇವತ್ತಿನ ದಿನ ಇಲ್ಲಿ ನೋಡ್ಬೋದು, ಕಸ ಜಾಸ್ತಿ ಇದ್ದಾಗ ಇಲ್ಲೊಂದು ಹಾವು ಕಾಣಿಸ್ತಕ್ಕಂಥದ್ದನ್ನು ಕೇಳ್ಪಟ್ಟಿದ್ವಿ, ಜರಿಗಳಿದೆ, ಇಲಿಗಳಿದೆ. ಇದರಿಂದನೂ ಸಮೇತ ವ್ಯಾಪಾರಸ್ಥರಿಗೆ ತೊಂದರೆ ಆಗ್ಬಾರ್ದು. ತಾವ್ ಇರ್ತಕ್ಕಂಥ ಜಾಗನ ನೀಟಾಗಿ ಇಟ್ಕೊಳ್ಬೇಕು. ಮತ್ತೆ ಫುಟ್ಪಾತ್ ಬಿಟ್ಟು ಏನೊಂದು ಲೈನ್ ಹಾಕಿದೀವಿ ನಾವು, ಸರಿ ಸುಮಾರು ಒಂದು 5ರಿಂದ 8 ಅಡಿ ಒಳಗಡೆಗಿದೆ. ಆ 8 ಅಡಿ ಒಳಗಡೆನೆ ವ್ಯಾಪಾರ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದಕ್ಕೆ. ಅದಕ್ಕೂ ಸಮೇತ ನಮ್ಮ ವ್ಯಾಪಾರಸ್ಥರು ಯಾರನ್ನು ಅದನ್ನ ಮೀರಿ ಮುಂದಕ್ಕೆ ಬರ್ತಾ ಇಲ್ಲ.
ನೀವು ರೈತ ಯುವ ಮುಖಂಡರು, ತುಂಬಾ ಹೆಮ್ಮೆ ಆಗುತ್ತೆ. ಯುವಕರೆಲ್ಲ ಈ ರೀತಿ ಸಮಾಜದಲ್ಲಿ ನೇರವಾಗಿ ಬಂದು ರೈತರ ಪರವಾಗಿ ಧ್ವನಿ ಎತ್ತಿ ಕೆಲಸ ಮಾಡ್ತಾ ಇದ್ದೀರಾ. ಈಗ ITI market ಅಲ್ಲಿ ಈಗೇನು ಹೂವ ಮಾರ್ಕೆಟ್ ಅಂತ ಇದೆಯೋ, ಇದರ ಉದ್ದೇಶ ಏನು ಸರ್? ಅಂದ್ರೆ ರೈತರಿಗೂ ದಳ್ಳಾಳಿಗಳಿಗೂ ಮತ್ತೆ ಸಾರ್ವಜನಿಕರಿಗೂ ಇದನ್ನ ಆಗುವಂತ ಉಪಯೋಗಗಳು ಹೇಳಿ.
ಸರ್, ನಮ್ಮ ಕಾಳಜಿ ಇಷ್ಟೇ, ಬಹಳ ಮುಖ್ಯವಾಗಿ ರೈತರು ಉಳಿಬೇಕು ಸರ್. ಇದು ಕೃಷಿ ಪ್ರಧಾನ ದೇಶ, ರೈತರು ಉಳಿಬೇಕು, ರೈತರ ಮಕ್ಕಳು ಉಳಿಬೇಕು, ವ್ಯವಸಾಯ ಉಳಿಬೇಕು. ವ್ಯವಸಾಯ ನಾವಲ್ಲಿ ಎಷ್ಟು ತೋಟದಲ್ಲಿ ಕಷ್ಟಪಟ್ಟು ಮಾಡ್ತೀವೋ, ರೈತನು ತನ್ನ ಕಿಸೆನ ತುಂಬಿಸ್ಕೊಳ್ಳಿಕ್ಕೆ ಒಂದೇ ಮಾರ್ಗ, ತಾನು ಬೆಳೆದಂತ ಬೆಳೆ ನಾನು ಮಾರಿ ಅದನ್ನ ಜೀವನ ಮಾಡ್ಬೇಕು. ದಲ್ಲಾಳಿ ಮುಕ್ತವಾಗಿ, ದಲ್ಲಾಳಿ ಮುಕ್ತವಾಗಿ ಇವತ್ತಿನ ದಿನ ಮಾರುಕಟ್ಟೆ ಮಾಡ್ಬೇಕು.
ಇಲ್ಲದೆ ದಳ್ಳಾಳಿ ಮುಕ್ತವಾಗಿ.
ಹೇಗೆ? ಅದಕ್ಕೆ ವಾಸ್ತವಾಂಶ ಅಂದ್ರೆ ನಮ್ಮ ಹೂವಿನ ಮಾರ್ಕೆಟ್ ಹೇಗೆ? ರೈತರು ಬೆಳಗ್ಗೆ 3 ಗಂಟೆ 4 ಗಂಟೆಗೆ ಹೂವನ ತಗೋಬರ್ತಾರೆ, ಮಾರ್ತಾರೆ ಅವರೂ ಸಮೇತ. ಬಹಳ ಮುಖ್ಯವಾಗಿ ಸರ್ಕಾರದ ಒಂದು ಸಿದ್ದರಾಮಯ್ಯನವರು ಒಂದು ಹೇಳಿದ್ದಾರೆ, ನನ್ನ ಬೆಳೆ ನನ್ನ ಹಕ್ಕು, ರೈತರು ತಾನು ಬೆಳೆದ ಬೆಳೆಯನ್ನ ಎಲ್ಲಿ ಬೇಕಾದ್ರೂ ತಾನು ಸ್ವಾವಲಂಬಿಯಾಗಿ ಮಾರ್ಬೋದು ಅಂತಕ್ಕಂಥದಕ್ಕೆ ಮೊನ್ನೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಅದೇ ರೀತಿ ನಮ್ಮ ಕೋಲಾರ, ಮುಳುಬಾಗ್ಲು, ಚಿಂತಾಮಣಿ, ಹೊಸಕೋಟೆ, ಕುಪ್ಪಮಿಂದ ಪಕ್ಕದ ಆಂಧ್ರ ಪ್ರದೇಶದ ಗಡಿ ಭಾಗಗಳಿಂದ ಇಲ್ಲಿ ಇವತ್ತಿನ ದಿನ ಹೂವ ತಗೊಂಡ್ಬಂದು ಮಾರ್ತಾ ಇದ್ದಾರೆ.
ಅಂದ್ರೆ ನೇರವಾಗಿ ಕೆಆರ್ ಪುರಂಗೆ ಬರುತ್ತಾ ಇದು?
ಕೆಆರ್ ಪುರಂಗೆ ಅವರೇ ತಗೋಬರ್ತಾರೆ, ಅವರು ಸಮೇತ ಕುತ್ಕೊಂಡು ಮಾರ್ತಾರೆ. 9 ಗಂಟೆವರೆಗೂ ಸಮೇತ, 8ರಿಂದ 9:30, ಹೌದ್ರಾಜು, 9 ಗಂಟೆವರೆಗೂ ಅವರು ಸಮೇತ ನೇರವಾಗಿ ಮಾರ್ತಾರೆ. ಉಳಿದಂತ ಹೂವ, ಹಾರ ಪ್ರತಿಯೊಂದನ್ನು ಸಮೇತ ಇಲ್ಲಿ ಸ್ಥಳೀಯ ಭಾಗದಲ್ಲಿ ಇರ್ತಕ್ಕಂಥ ಅಂಗಡಿಗಳಿಗೆ ಕೊಟ್ಟು ಅವರು ಸಮೇತ ವ್ಯಾಪಾರ ಮಾಡ್ಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಇದು ಒಂದು ಬಾಂಧವ್ಯ. ಇಲ್ಲಿ ಯಾವುದೇ ರೀತಿ ದಲ್ಲಾಳಿ ಇಲ್ಲ. ಅವರು ಜಾಸ್ತಿ ತಗೊಂಡು ಮತ್ತೆ ಕಮಿಷನ್ಗೆ, ಅದು ಇಲ್ಲೇ ಪಕ್ಕದಲ್ಲಿ ಸಂತೆಲಿ ಆಗ್ತಿತ್ತು, ಬಡ್ಡಿ ದಂಧೆ ನಡೀತಿತ್ತು. 2 ಗಂಟೆ ರಾತ್ರಿಗೆ ಹಣ ಕೊಡ್ತಾರೆ, 3 ಗಂಟೆ 4 ಗಂಟೆಗೆ 10% ಹಾಕಿ 20% ಹಾಕಿ ಕೊಡ್ತಾ ಇದಾರೆ. ಅದನ್ನು ಸಮೇತ ಸಂಪೂರ್ಣವಾಗಿ ನಿಂತೋಗಿದೆ. ಈ ನಮ್ಮ ಮಾರ್ಕೆಟ್ ಅಲ್ಲಿ ಯಾವುದೇ ರೀತಿ ಆ ತರದ ಅವ್ಯವಹಾರಗಳಿಲ್ಲ. ಹಾಗಾಗಿ ರೈತರು ಮುಕ್ತವಾಗಿ ರೈತರು ಮಾರ್ತಿದ್ದಾರೆ, ಬೆಳೀತಿದ್ದಾರೆ, ಮಾರ್ತಿದ್ದಾರೆ, ಸಂತೋಷವಾಗಿದ್ದಾರೆ. ಹಾಗಾಗಿ ಇವತ್ತಿನ ದಿನ ಆ ರೈತರು 9 ಗಂಟೆ ಒಳಗಡೆ ಟನ್ ಟನ್ ಅಷ್ಟು ಹೂವ ಮಿಕ್ತಾ ಇದೆ, ಮಾರ್ಲಿಕ್ಕೆ ಆಗದೆ. ಅದನ್ನ ಯಾರು ಮಾರ್ತಿದ್ದಾರೆ ಅಂದ್ರೆ ಈ ಹೂವ ಅಂಗಡಿಗಳವರು. ಹಾಗಾಗಿ ಸಂಬಂಧಪಟ್ಟಂತ ಇಲಾಖೆಗಳು ಅವ್ರ ಜೊತೆಗೆ ಸ್ಪಂದಿಸ್ಬೇಕು. ಅವರು ತಾವು ಸಮೇತ ರೈತರ ಮಕ್ಕಳಿದ್ದೀರಿ, ರೈತರನ್ನ ಮತ್ತೆ ವ್ಯವಸಾಯನ ಉಳಿಸೋ ನಿಟ್ಟಿನಲ್ಲಿ ತಾವು ಸಮೇತ ಸಹಕಾರ ಕೊಡ್ಬೇಕಂತ ನಾನು ಮನವಿ ಮಾಡ್ಕೊಳ್ತೇನೆ.
ಸರ್, ಇದ್ರ ಜೊತೆಗೆ ನಿಮ್ಗೆ ಕಳೆದ ಬಾರಿ ಇದೇ BBMP ಅವರು ಯಾರೋ ಪ್ರಾಜೆಕ್ಟ್ ವರ್ಕ್ ಇಂಜಿನಿಯರ್ ಬಂದಿದ್ರು, ಈ ಮಾರುಕಟ್ಟೆ ಹಿಂದ್ಗಡೆ ಒಂದು ಪಾರ್ಕ್ ಮಾಡ್ತೀವಿ ಅಂತಾನೆ ಹೇಳಿದ್ರು. ಅದ್ರ ಬಗ್ಗೆ ನಿಮ್ಮ ಮಾಹಿತಿ ಏನಾದ್ರು ಇದೆಯಾ ಸರ್?
ಇಲ್ಲ, ಪಾರ್ಕ್ ಬಹುಶಃ ಇಲ್ಲಿ ಪಾರ್ಕ್ ಅಂತ ಅದಕ್ಕೆ ಅವಶ್ಯಕತೆ ಇಲ್ಲ. ಸುತ್ತಮುತ್ತ ತಾವೇನ್ ನೋಡ್ತಾ ಇದ್ರ, ಸಾಕಷ್ಟು ಸ್ವಚ್ಛಂದವಾದ ಮರ ಗಿಡಗಳು ಇವತ್ತಿನ ದಿನ ಯಥೇಚ್ಛವಾಗಿ ಇಲ್ಲಿ ಇದೆ. ಪಾರ್ಕ್ ಮಾಡ್ಬೋದು, ಗಿಡ ಮರ ಮಾಡ್ಬೋದು, ಶೋ ಮಾಡ್ಬೋದು. ಎಷ್ಟೇ ಮಾಡಿದ್ರು ಸಮೇತ ರೈತರು ಉಳಿಬೇಕು, ರೈತರು ಮಕ್ಕಳು ಉಳಿಬೇಕು. ಇವತ್ತಿನ ದಿನ ಹೂವು ಅಂತಕ್ಕಂಥದ್ದು ಬಹಳ ಒಂದು ಶ್ರೇಷ್ಠವಾಗಿರ್ತಕ್ಕಂಥದ್ದು ಸರ್. ನಮ್ಮ ಹುಟ್ಟಿನಿಂದ ನಿಜವಾಗ್ಲೂ ಮುತ್ತೈದೆ ಮುಡಿನಲ್ಲಿ ಮುಡಿತಾ ಇರ್ತಕ್ಕಂಥದ್ದು ಹೂವ, ಸಾವಿನ ಮೆರವಣಿಗೆಯಲ್ಲಿ ಮೆರೀತಾ ಇರ್ತಕ್ಕಂಥದ್ದು ಹೂವ.
ಅಂದ್ರೆ ಹೂವ ಅಂದ್ರೆ ಪೂಜೆಗೂ ಬೇಕು, ಹೆಣಕ್ಕೂ ಬೇಕು ಅಂತೀರಾ?
ಹಾಗಾಗಿ ಇವತ್ತಿನ ದಿನ ಹೂಕ್ಕೆ ತನ್ನದೇ ಆಗಿರ್ತಕ್ಕಂಥ ಪ್ರಾಮುಖ್ಯತೆ ಇದೆ. ಇದನ್ನ ನಾವು ಹೊರ ದೇಶಗಳಲ್ಲಿ ಅದನ್ನ ನೋಡ್ಲಿಕ್ಕೆ ಆಗಲ್ಲ. ಇದು ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕೃತಿ ಹೆಮ್ಮೆ ಇವತ್ತಿನ ದಿನ ಹೂವ, ರೈತರು. ಹಾಗಾಗಿ ನಾವಂತೂ ಈ ಹೂವ ಮಾರುಕಟ್ಟೆಗೆ ಸದಾ ಇರ್ತೀವಿ, ವ್ಯಾಪಾರಸ್ಥರ ಜೊತೆಗೆ ಸದಾ ನಿಂತ್ಕೊಂಡಿರ್ತೀವಿ. ಆಮೇಲೆ ಯಾವುದೇ ಇಲ್ಲಿ ಇದೇನು ಆ ಕಾಣದೇ ಇರ್ತಕ್ಕಂಥ ಕೈಗಳ ಪ್ರಭಾವ ಇವತ್ತಿನ ದಿನ ಸಂಪೂರ್ಣವಾಗಿ ನಾವು ನಿಲ್ಲಿಸ್ತಕ್ಕಂಥ ಒಂದು ಕೆಲಸನ ನಾವು 100% ಮಾಡ್ತೀವಿ ಅಂತಕ್ಕಂಥ ಮನವಿ ಮಾಡ್ತಾ ಇದ್ದೀವಿ.
ನಿಮ್ಮ ಮೇಲೆ ಯಾರಾದ್ರೂ ಕೇಸ್ ಗೀಸ್ ಹಾಕಿದ್ರೆ ನಿಮ್ಗೇನು ವಾರ್ನಿಂಗ್ ಕೊಡುವಂತದ್ದು, ನಿಮ್ಮ ಮೇಲೆ ಜಗಳ ಮಾಡುವಂತದ್ದು ಏನ್ ನಡೆದಿದೆಯಾ ಸರ್?
ಬಹಳ ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಏನಂತಂದ್ರೆ, ಹೋರಾಟಗಾರರನ್ನ ಅವರ ದಿಕ್ಕನ್ನ ತಪ್ಪಿಸ್ಲಿಕ್ಕೆ ಕಾಣದೇ ಇರ್ತಕ್ಕಂಥ ಕೈಗಳು ಎಲ್ಲಾ ಕಡೆ ಕೆಲಸ ಮಾಡ್ತವೆ. ಅಂತ ಕೆಲ್ಸಕ್ಕೆ ನಮ್ಮನ್ನ ನಂಬಬೇಕಾಗಿರ್ತಕ್ಕಂಥ ಹೂವು ಅಂಗಡಿಗಳವರು, ನಾವ್ ಯಾವ್ದಾದ್ರು ಆ ತರದ ಕೆಲ್ಸಕ್ಕೆ ಕೈ ಹಾಕಿದೀವಮ್ಮ? ಹಾಗಾಗಿ ನನ್ನನ್ನ ನಂಬಿರ್ತಕ್ಕಂಥವ್ರು ಹೂವು ವ್ಯಾಪಾರಸ್ಥರು, ಅವರನ್ನ ನಂಬಿರ್ತಕ್ಕಂಥದ್ದು ನಾನು. ಈ ಮಧ್ಯದಲ್ಲಿ ಕಾಣದೇ ಇರ್ತಕ್ಕಂಥ ಯಾವುದೇ ಕೈಗಳು ಕೆಲಸ ಮಾಡಿದ್ರು ಸಮೇತ ಅವರು ವ್ಯರ್ಥ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದು ತಡಿಲಿಕ್ಕೆ ಆಗಲ್ಲ. ಆಮೇಲೆ ಬಹಳ ಮುಖ್ಯವಾಗಿ ಪೊಲೀಸ್ ಇಲಾಖೆ ಇವತ್ತಿನ ದಿನ ನಾವು ಏನು ನಮ್ಮನ್ನು ನಾವು ನಡವಳಿಕೆ ಏನು ಅದನ್ನ ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ಯಾರೋ ಹೋಗಿ ಇಲ್ದೇ ಸಲ್ಲದನ್ನ ಹೇಳಿದಾಗ ಅವರು ಸಮೇತ ಅದನ್ನ ನಂಬುವಂತ ಪ್ರಯತ್ನ ಮಾಡೋದಿಲ್ಲ. ಈ ಮುಖಾಂತರ ಅವರ ಸಮಯ ವ್ಯರ್ಥ ಮಾಡ್ಕೊಳ್ಳೋದು ಬೇಡ ಅಂತಕ್ಕಂಥದ್ದನ್ನ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಜೊತೆಗೆ ಇಲ್ಲಿ ನಮಗೆ ಬಂದಿರೋ ಮಾಹಿತಿ ಪ್ರಕಾರವಾಗಿ ಪ್ರತಿದಿನ ಇಲ್ಲಿ ರೋಲ್ ಕಾಲ್ಗಳು ನಡೆಯುತ್ತೆ, ಅವ್ರವ್ರಿಗೆ ರೋಲ್ ಕಾಲ್ ಕೊಡ್ಬೇಕು ಅಂತ ಇದೆ, ಕೊಡದೆ ಹೋದ್ರೆ ಅವ್ರಿಗೆಲ್ಲ ಧಮಕಿ ಹಾಕೋದಂತ ಕೆಲಸಗಳಂತ ಆಗಿದೆ ಅನ್ನೋದು ಒಂದು ಮಾಹಿತಿ ಇದೆ. ಅದು ಎಷ್ಟು ಮಟ್ಟಿಗೆ ಸರಿ ತಪ್ಪು ನೀವೇ ಹೇಳ್ಬೇಕು.
ಇಲ್ಲ ಸರ್, ಅದನ್ನ ನಾನು ಹೇಳೋದಲ್ಲ, ಇಲ್ಲಿ ವ್ಯಾಪಾರಸ್ಥರಿದ್ದಾರೆ, ಅವ್ರನ್ನ ಕೇಳಿ. ಇಲ್ಲಿ ಈ 35 ಅಂಗಡಿಗಳಲ್ಲಿ ಯಾವುದೇ ರೀತಿಯಲ್ಲಿ 1 ರೂಪಾಯಿ ಅವ್ಯವಹಾರ ಆಗ್ತಾ ಇಲ್ಲ. ಅಮ್ಮ, ಯಾರಾದ್ರೂ ಬಂದು ಹೊರಗಡೆ ಇರೋರು ನಿಮ್ಮ ಹತ್ರ ಕಾಸು ಕೇಳ್ತಾ ಇದ್ದಾರಾ?
ನೀವ್ ಯಾರಾದ್ರೂ ಕಾಸು ಕೊಡ್ತಾ ಇದ್ದೀರಾ?
ಯಾವ್ದಾದ್ರು? ಹಂಗಾಗಿ ಅಂತದಕ್ಕೆ ನಾವು ಸಂಪೂರ್ಣವಾಗಿ ಬ್ರೇಕ್ ಹಾಕಿದೀವಿ ಸರ್. ಬಹುಶಃ ಆ ತರದಕ್ಕೆ ನಾವು ಬ್ರೇಕ್ ಆಗಿರೋದಕ್ಕೆ ಅವ್ರೇನಾದ್ರೂ ನಮ್ಮ ಮೇಲೆ ಕತ್ತಿ ಮಸಿ ಅಂತ ಕೆಲಸ ಮಾಡ್ತಿದ್ರೇನೋ ಗೊತ್ತಿಲ್ಲ. ಅದಕ್ಕೆ ಎದುರುವಂತ ಜಯಮಾನನು ನಮ್ದಲ್ಲ ಅಂತ ನಾನು ಈ ಮುಖಾಂತರ ಹೇಳ್ತಾ ಇದ್ದೀನಿ.
ಕೊನೆಗೂ ನಿಮ್ಗೊಂದು ಪ್ರಶ್ನೆ ಕೇಳ್ತೇನೆ ಲಕ್ಷ್ಮಣ್ ಅವ್ರು, ಯಾಕಂದ್ರೆ ನೀವು ಒಂದು ಯುವ ನಾಯಕರು, ರೈತ ಯುವ ಮುಖಂಡ ನಾಯಕ ಅಂತ ನಾನು ಹೇಳಕ್ ತುಂಬಾ ಹೆಮ್ಮೆ ಪಡ್ತೀನಿ. ಯಾಕಂದ್ರೆ ಯುವಕರೇ ಈ ದೇಶದ ಶಕ್ತಿ, ಈ ದೇಶದ ಬೆನ್ನೆಲುಬು.
ನಾನು ಖಂಡಿತ ಸರ್.
ಈಗ ಬೆಳಗಿನ ಜಾವದಲ್ಲಿ ತುಂಬಾ ಜನ ಯುವಕರು ಇಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅವ್ರಿಗೆ ನೀವು ಏನ್ ಸಂದೇಶ ಕೊಡ್ತೀರಾ
ಸರ್, ಬಹಳ ಮುಖ್ಯವಾಗಿ ಕಾನೂನು ಇವತ್ತಿನ ದಿನ ಬದಲಾಗ್ತಾ ಇರ್ತಕ್ಕಂತ ಒಂದು ಸಂದರ್ಭದಲ್ಲಿ ಬೆಂಗಳೂರು ತುಂಬಾನೇ ಬೇಗ ಬೆಳೀತಾ ಇದೆ.
ಯುವಕರಿಗೆ?
ಗ್ರೇಟರ್ ಬೆಂಗಳೂರು ಅಂತಕ್ಕಂಥದ್ದು ನಮ್ಮ ಇವತ್ತಿನ ಸರ್ಕಾರದ ಕನಸಾಗಿದೆ. ಅದಕ್ಕೆ ನಾವು ಸಂಪೂರ್ಣವಾಗಿ ಸಹಕಾರ ಕೊಡ್ತೀವಿ. ಆದ್ರೆ ರೈತರ ಪರವಾಗಿ ನಿಮ್ಮ ಕಾಳಜಿ ಇರ್ಬೇಕು, ವ್ಯಾಪಾರಸ್ಥರ ಪರವಾಗಿ ನಿಮ್ಮ ಕಾಳಜಿ ಇರಬೇಕು. ಒಂದೊತ್ತಿನ ಊಟ ತುಂಬಿಸ್ಕೊಳ್ತಕ್ಕಂಥ ಪ್ರತಿಯೊಬ್ಬ ಬಡವರ ಕುಟುಂಬಗಳ ಮೇಲೆ ತಮ್ಮ ಕಾಳಜಿ ಇದ್ದಾಗ ನಾವು ನಿಮಗೆ ಸಂಪೂರ್ಣವಾದ ಸಹಕಾರ ಕೊಡ್ತೀವಿ, ನಿಮ್ ಜೊತೆಗೆ ನಾವ್ ಇರ್ತೀವಿ. ಮತ್ತೆ ನಮ್ಮ ವ್ಯಾಪಾರಸ್ಥರಿಗೆ ಮತ್ತೆ ಯುವಕರಿಗೆ ನಾನು ಈ ಮುಖಾಂತರ ಮನವಿ ಮಾಡ್ಕೊಳ್ಳೋದು ಇಷ್ಟೇ, ಯಾವುದೇ ರೀತಿನಲ್ಲಿ ಕಾನೂನಿಗೆ ತೊಂದರೆ ಆಗ್ತಕ್ಕಂಥದ್ದು, ಟ್ರಾಫಿಕ್ ಸಮಸ್ಯೆ ತಾವು ಮಾಡಬಾರ್ದು, ರೋಡ್ ಬರಬಾರ್ದು, ಎಲ್ಲಾನು ಸಮೇತ 5 ಅಡಿ 8 ಅಡಿ ಏನು ಮಾರ್ಕ್ ಮಾಡ್ಕೊಟ್ಟಿದೀವಿ, ದಯವಿಟ್ಟು ಅಲ್ಲಿ ಇಟ್ಕೊಂಡು ಯಾರಿಗೂ 1 ರೂಪಾಯಿ ಏನು ಇಲ್ಲಿಗಲ್ ಆಗಿ ಕೊಡ್ತಕ್ಕಂಥದ್ದು, ರೋಲ್ ಕಾಲ್ ಕೊಡ್ತಕ್ಕಂಥದ್ದು ಅವೆಲ್ಲ ಮಾಡದೆ ಸ್ವಯಂಕೃತವಾಗಿ ತಾವು ತಮ್ಮ ಸಂಸಾರಗಳ ನಿರ್ವಹಣೆಗೆ ಏನು ಇವತ್ತಿಂದ್ರೆ ಊದ್ ಮೇಲೆ ಡಿಪೆಂಡ್ ಆಗಿದ್ರ ಆ ಕೆಲಸಗಳನ್ನ ಮಾಡಿ ಸಮಾಜಕ್ಕೆ ಒಂದು ಮಾದರಿ ಆಗ್ಬೇಕು ಅಂತಕ್ಕಂಥ ಮನವಿಯನ್ನ ನಾನು ಈ ಸಂದರ್ಭದಲ್ಲಿ ಮಾಡ್ಕೊಳ್ತೇನೆ.
ಮಾಡಿದ್ರೆ ಇಲ್ಲಿರುವಂತ ಎಲ್ಲಾ ವ್ಯಾಪಾರಿಗಳಿಗೂ ಒಳ್ಳೇದಾಗ್ಲಿ ಅನ್ಬಿಟ್ಟೆ. ಇನ್ನು ಒಂದು ಪ್ರಶ್ನೆ ಕೇಳ್ತೀನಿ, ಇದು ನಿರಂತರವಾಗಿ ನಡೆಯುತ್ತಾ ಇಲ್ಲ ಇವತ್ತು ಸದ್ಯದ ಮಟ್ಟಿಗ?
ಸರ್, ಅದನ್ನು ಸಮೇತ ನಮ್ಮ ವ್ಯಾಪಾರಸ್ಥರಿಗೆ ಕೇಳ್ಬೇಕು. ನಾವು ಇವತ್ತಿನ ದಿನ ಎಷ್ಟು ದಿನದಿಂದ ಈ ಕೆಲಸ ಮಾಡಿದೀವಿ, ಎಷ್ಟು ದಿನ ಮಾಡಿದೀವಿ ಅಕ್ಕ?
ಇಲ್ಲ ನಿಮ್ಮ ಸಂಘಟನೆಯಿಂದನೇ ನೀವೇನೋ ಇಲ್ಲೇ ಕ್ಯಾಮ್ರಾ ಹಾಕ್ಸ್ಬಿಟ್ಟು ಅದನ್ನ ಒಂದು ವ್ಯವಸ್ಥೆ ಮಾಡ್ಕೊಡಿಕ್ಕೆ ನಿಮ್ಗೆ ಸಾಧ್ಯತೆಗಳಿದೆ? ಇಲ್ಲ BBMPಗೆ ನೀವೇನಾದ್ರು ಕೇಳ್ತೀರಾ, ದಯವಿಟ್ಟು ಒಂದು ಕ್ಯಾಮ್ರಾ ಹಾಕ್ಸ್ಕೊಡಿ ಅನ್ಬಿಟ್ಟು?
ಭದ್ರತಾ ಸರ್ ಕೇಳ್ತೆಗಿ, ಯಾಕಂದ್ರೆ ಇವತ್ತಿನ ದಿನ ಅದಕ್ಕೆ ಎಷ್ಟು ಹಣ ಖರ್ಚಾಗುತ್ತೋ, ಪೌರುಷ ಇಲ್ಲಿ ಇರ್ತಕ್ಕಂಥರೆಲ್ಲ ಬಡವರು, ಬಡ ಕುಟುಂಬಗಳಾಗಿರೋದ್ರಿಂದ ನಾವು ಮೊದಲನೇದಾಗಿ ಸಂಬಂಧಪಟ್ಟಂತ ಇಲಾಖೆಗೆ ನಾವು ಮನವಿ ಮಾಡ್ಕೊಳ್ತೀವಿ ಇಲ್ಲಿ. ಯಾಕಂದ್ರೆ ಸೂಕ್ತವಾದ ಒಂದು CCTV ಹಾಕಿದ್ರೆ ಇವತ್ತಿನ ದಿನ ಕಳ್ತನಗಳಾಗ್ತಾ ಇದೆ. ಹೂವ ತಗೊಂಬಂದು ರೈತರು ಇಟ್ಟಾಗ ಬೆಳಿಗ್ಗೆ ಅದನ್ನ ತಗೊಂಡೋಗಿರ್ತಕ್ಕಂಥ ಪ್ರಸಂಗಗಳು ಜಾಸ್ತಿ ನಡೆದಿದೆ. ಅದನ್ನು ಸಮೇತ ಕಡಿವಾಣ ಆಗ್ದಂಗ ಆಗತ್ತೆ. ಮತ್ತೆ ಇಲ್ಲಿ ಸಾಕಷ್ಟು ಜನ ವ್ಯಾಪಾರಸ್ಥರ ಮೇಲೆ ಅಲ್ಲೇ ನಡೆದಿದೆ. ಎಲ್ಲೋ ಹೊರಗಡೆಯಿಂದ ಬರ್ತಾರೆ, ವ್ಯಾಪಾರ ಮಾಡೋ ನೆಪದಲ್ಲಿ ಜಾಸ್ತಿ ಕೇಳ್ತಾರೆ, ಕಮ್ಮಿ ಕೇಳ್ತಾರೆ, ಏಯ್ ನಾನು ಇದು ನಾನು ಅದು ಅಂತೆಲ್ಲ ಮಾತಾಡಿ ವ್ಯಾಪಾರಸ್ಥರ ಮೇಲೆ ದೌರ್ಜನ್ಯ ಮಾಡಿ ಅವ್ರಿಗೂ ಸಮೇತ ಅಲ್ಲೇ ಆಗಿದೆ. ಅದು ಸಮೇತ ಕಡಿವಾಣ ಆಗ್ಬೋದು CCTV ಅನ್ನೋದು ಇದ್ದಾಗ. ಅದನ್ನ ನಾವು ಸಂಬಂಧಪಟ್ಟಂತ ಇಲಾಖೆಗೆ ಮನವಿ ಮಾಡ್ಕೊಳ್ತೀವಿ. ಒಂದು ವೇಳೆ ಅವ್ರ ಕೈನಲ್ಲಿ ಆಗೋದಿಲ್ಲ ಅಂದಾಗ ನಾವೇ ಒಂದೊಂದು ಅಂಗಡಿಯವರು ಸಮೇತ ಇಷ್ಟಿಷ್ಟಂತ ಹಣ ಹಾಕೊಂಡು ಅದನ್ನು ಸಮೇತ CCTVನ ನಾವೇ ಹಾಕ್ಸ್ಕೊಳ್ತೀವಿ ಅಂತ ನಾನು ಈ ಮುಖ.
ಸ್ನೇಹಿತರೆ, ಇಷ್ಟೊತ್ತು ನಮ್ಮ ರೈತ ಮುಖಂಡರಾದ ಲಕ್ಷ್ಮಣ್ ಅವರು ತಮ್ಮ ಮನಸ್ಸಿನ ಮಾತುಗಳನ್ನ ಮತ್ತೆ ಅವರ ದೂರದೃಷ್ಟಿ, ಈ ಮಾರ್ಕೆಟ್ಗೆ ಯಾವ ರೀತಿ ಇರಬೇಕು, ಯಾವ ರೀತಿ ಏನೇನ್ ಆಗ್ಬೇಕು, ಇಲ್ಲಿರುವಂತ ವ್ಯಾಪಾರಿಗಳಿಗೆ ಎಷ್ಟೆಲ್ಲ ಅನುಕೂಲ ಆಗ್ಬೇಕು, ತಮ್ಮ ಶ್ರಮಪಟ್ಟು ದುಡಿದಿರುವಂತವ್ರಿಗೆ ಹಣ ಸಂಪೂರ್ಣವಾಗಿ ತಲುಪಬೇಕು ಅನ್ನೋದನ್ನ ಅವರು ಸ್ವಚ್ಛಂದ ಮನಸ್ಸಿಂದ ಹೇಳಿದ್ರು.
ಅದಕ್ಕೆ ದಯವಿಟ್ಟು ಯಾರು ಒಂದ್ ಅಡಿ ಮುಂದಕ್ಕೆ ಬರ್ಬೇಡಿ. ಅಕ್ಕ ನಿಮ್ಮ ಮೇಲೆ ಇಲ್ಲಿವರೆಗೂ ಇದೆ ಎಲ್ಲ ಅಂಗಡಿಗಳ ಮೇಲೆ ಹೆಂಗಾರು ಮಾಡಿ ಖಾಲಿ ಮಾಡಿಸ್ಬಿಡ್ಬೇಕು. ಟೆಂಟ್ ಹಾಕ್ಸ್ತೀನಿ ಅಂತ ಆದ್ರೂ ಬರ್ಬೋದು, ಇನ್ನ ತೂಕ ಜಾಸ್ತಿ ಕೊಡಿ, ಹೆಂಗೋ ಗೊತ್ತಿಲ್ಲ, ಹೆಂಗಿ ಬರ್ತಾರೆ ಅಂತಾನೂ ಗೊತ್ತಿಲ್ಲ.
ಜೊತೆಗೆ ಯುವ ಪೀಳಿಗೆಗೆ ಒಂದು ಸ್ಪಷ್ಟ ಸಂದೇಶವನ್ನು ಕೊಟ್ಟಿದ್ದಾರೆ. ಯಾವುದೇ ರೀತಿ ಇಲ್ಲಿಗಲ್ ಕೆಲಸಗಳಿಗೆ ಭಾಗಿಯಾಗದೆ, ಯಾವುದೇ ರೀತಿಯ ಆಮಿಷಗಳಿಗೆ ಒಳಗಾಗದೆ, ಕಷ್ಟಪಟ್ಟು ದುಡಿದು ಬಂದು ನೀವು ಒಂದು ಸಮಾಜದಲ್ಲಿ ಒಂದು ಒಳ್ಳೆ ಸ್ಥಾನದಲ್ಲಿ ನಿಂತ್ಕೊಳ್ಳಿ, ಕೆಲಸ ಮಾಡಿ ಅಂತಾನೆ ಅವರು ಒಳ್ಳೆ ವಿಚಾರನ ಹೇಳಿದ್ದಾರೆ.
ದಯವಿಟ್ಟು ಕಿವಿ ಈ ಕಿವಿಯಲ್ಲಿ ಕೇಳಿ, ಈ ಕಿವಿಯಲ್ಲಿ ಬಿಟ್ಟು ಎಲ್ಲೋ ಹೋಗಿದೆ ಅಪ್ಪಿ, ಏನೋ ರಿಕವರಿ ಆಗೋದಿಲ್ಲ.
ನಾವು ಕೊನೆಯದಾಗಿ ಸ್ವಾಭಿಮಾನಿ ಪತ್ರಿಕೆಯಿಂದ ಹೇಳೋದಾದ್ರೆ,
ಇದು ಮೊನ್ನೆ ಏನು ಅಲ್ಬೂರು ಏನೋ ಮೆಸೇಜ್ ಮಾಡ್ತಿದ್ದಾರೆ, ಯಾರು
ರೈತ ಮುಖಂಡರು ತಮ್ಮ ಸ್ವಇಚ್ಛೆಯಿಂದ ಬಂದು ಇಲ್ಲಿ ಒಂದು ಒಳ್ಳೆ ಕೆಲಸನ ಮಾಡಿದ್ದಾರೆ.
ನಾವು ಬರ್ತೀವಿ ಹೂನವರೆಲ್ಲ
ಇದನ್ನ ಕಂಟಿನ್ಯೂಷನ್ ಮಾಡ್ಕೊಂಡು ಹೋಗ್ಬೇಕಾಗಿರೋದು ಸ್ಥಳೀಯ ಆಡಳಿತ ವರ್ಗದವರ ಒಂದು ಜವಾಬ್ದಾರಿಯಾಗಿರುತ್ತೆ.
ಯಾರ ಹೂವು ಅಂಗಡಿಗಳು ನಾವು ಹೇಳಿದ್ವಿ ಅಕ್ಕ ಟೆಂಟ್ ಹಾಕ್ಸ್ಕೊಡ್ರಿ ಅಂತ ಕೇಳಿದೀವಿ ಅಕ್ಕ. ಟೆಂಟ್ ಬೇಕಾಕ?
ಜೊತೆಗೆ ಲಾ ಅಂಡ್ ಆರ್ಡರ್ ಮತ್ತೆ ಟ್ರಾಫಿಕ್ ಸಮಸ್ಯೆಗಳನ್ನ ಕಂಟ್ರೋಲ್ ಮಾಡ್ಬೇಕಾಗಿರೋದು ಆ ಎರಡು ಇಲಾಖೆಗೆ ಸಂಬಂಧಪಟ್ಟಿರುತ್ತೆ.
ಟೆಂಟ್ ಅವ್ನು ಇವತ್ತಿರ್ತಾನೆ, ನಾಳೆನೆ ಬಿಚ್ಕೊಂಡು ಹೋಗ್ತಾನೆ, ನಮ್ಗೆ ಯಾಕಾಗ ಬೇರೆಯವ್ರ ಹೋಲ್ಕೆ?
ಇವರು ನಮ್ಮ ಈ ಮಾರ್ಕೆಟ್ ಉಳಿಬೇಕು ಅಂದರೆ ಲಾ ಅಂಡ್ ಆರ್ಡರ್ ಅವರು ಇವ್ರಿಗೆ ಒಂದು ಅನುಕೂಲ ಆಗೋ ತರ ಒಂದು ಒಳ್ಳೆ ಕ್ಯಾಮ್ರಾ ಹಾಕ್ಸ್ಕೊಟ್ರೆ ಯಾವುದೇ ರೀತಿ ಲಾ ಅಂಡ್ ಆರ್ಡರ್ ಸಮಸ್ಯೆ ಬರ್ದೇ ಇರಂಗೆ ಇವರು ತಡೆಗಟ್ಬೋದು.
ಅಲ್ಲಲ್ಲ ಹಾಕೊಳ್ಳಿ, ತಾರ್ಪಲ್ ಕಟ್ಟಿ, ಹೂವ ಒಣಗ್ಬಾರ್ದು, ಟಾರ್ಪಲ್ ಕಟ್ರಿ, ಅದೇನ್ ತಪ್ಪೇನಿಲ್ಲ. ಟೆಂಟ್ ಹಾಕ್ಸ್ಕೊಳ್ತೀನಿ, ನಮ್ಗೆ ಯಾಕ್ ಬೇಕಕ್ಕ ಟೆಂಟ್?
ಜೊತೆಗೆ ಟ್ರಾಫಿಕ್ ನವ್ರಿಗೆ ಕಿರಿಕಿರಿ ಅನ್ನೋದು ಅವಾಗೋಗಿ ಹೇಳ್ತಾನೆ ಇರ್ತಾರೆ. ಇವ್ರು ಇಷ್ಟೆಲ್ಲ ಕಷ್ಟಪಟ್ಟು ಸಾರ್ವಜನಿಕರಿಗೆ ಒಳ್ಳೇದಾಗ್ಲಿ ಅಂತ ಮಾಡಿರೋದ್ರಿಂದ ಟ್ರಾಫಿಕ್ ನವರು ಸಹ ಇವ್ರಿಗೆ ಸಹಕರಿಸಬೇಕು ಅಂತ ನಾವು ಸ್ವಾಭಿಮಾನಿ ಪತ್ರಿಕೆಯಿಂದ ನಾವು ಇವ್ರಿಗೆ ವಿನಂತಿ ಮಾಡ್ಕೊಂತಾ ಇದೀವಿ.
ಹಬ್ಬಗಳಿಗೆ ಪ್ರತಿದಿನ ಟ್ರಾಫಿಕ್ ಜಾಸ್ತಿ ಆಗುತ್ತೆ.
ಸ್ನೇಹಿತರೆ, ಕಟ್ಟೆ ಕಡೆದಾಗಿ ನಾವು ಒಂದು ವಿಚಾರನ ಸ್ಪಷ್ಟವಾಗಿ ಕೇಳಲೇಬೇಕು ಮತ್ತೆ ಹೇಳಲೇಬೇಕು. ಹೇಳುವಂತ ವಿಚಾರ ಒಂದೇ, ರೈತ ಮುಖಂಡರು ಲಕ್ಷ್ಮಣ್ ರವರು ಅವರ ಸಹಪಾಠಿಗಳಿಗೆ ಬಂದು ಇಲ್ಲಿ ಒಂದು ಒಳ್ಳೆ ಕೆಲಸನ ಮಾಡಿದ್ದಾರೆ. ಇದನ್ನ ಉಳಿಸ್ಕೊಂಡು ಹೋಗೋದು ಸ್ಥಳೀಯ ಆಡಳಿತ ವರ್ಗಕ್ಕೆ ಸಂಬಂಧಪಟ್ಟ ವಿಚಾರ.
ನಾನು
ನಾನು ಕಮಿಷನರ್ ಅವರಿಗೆ ಕೇಳುವಂತದ್ದು ಒಂದು ಪ್ರಶ್ನೆ ಮತ್ತೆ ಒಂದು ಮನವಿ.
ಯಾರು ಏನಾರು ಹೇಳ್ತಾರೆ ನಿಮ್ಗೆ ಗೊತ್ತಿರ್ಲಿ, ಇಲ್ಲಿರೋರೆ ಎಷ್ಟೋ ಜನ ಬಡವರು ಬಂದು ಹೋದಂತವ್ರೆ, ನಾನು ಫ್ರೆಂಡ್ಸ್ಗಳವ್ರೆ,
ದಯವಿಟ್ಟು ಬಡಪಾಯಿಗಳನ್ನ ವ್ಯಾಪಾರ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಡಿ, ಅವ್ರಿಗೆ ಆದಷ್ಟು ವ್ಯವಸ್ಥೆಗಳನ್ನ ಕಲ್ಪಿಸ್ಕೊಡಿ. ವ್ಯವಸ್ಥೆ ಅಂದ್ರೆ ಸಣ್ಣ ಸಣ್ಣ ವ್ಯವಸ್ಥೆಗಳಿಗೆ ಅವ್ರಿಗೆ ಬೆಳಗಿನ ಮಲಮೂತ್ರ ವಿಸರ್ಜನೆ ಹೋಗಕ್ಕೆ ಆಗಂತ ಒಂದು ಒಳ್ಳೆ ಜಾಗ, ಅಟ್ಲೀಸ್ಟ್ ತಿಂಡಿ ತಿನ್ಲಿಕ್ಕಂತ ಒಂದ್ ಸ್ವಲ್ಪ ಕುಡಿಯೋ ನೀರಿನ ವ್ಯವಸ್ಥೆ ಸಾಧ್ಯತೆ ಆದರೆ ಮಾತ್ರ ಆಯ್ತು ಅಂದರೆ ಇಲ್ಲಿ ಸ್ಥಳೀಯವಾದ ಆಡಳಿತ ವರ್ಗದಲ್ಲಿ ಅದಕ್ಕೆ ಆದಂತ ಒಂದು ಹಣ ಇದೆ. ಇವರಿಗೆ ಒಂದು ಶೆಲ್ಟರ್ ಹಾಕೊಟ್ಬಿಟ್ರೆ ಪಾಪ ಇವರು ಮಳೆ ಚಳಿ ಬಿಸಿಲು ಅಂತ ನೋಡ್ಕೊಂಡು ಪಾಪ ವ್ಯಾಪಾರ ಮಾಡ್ತಾ ಇರ್ತಾರೆ. ಈ ಧೂಳು ಗಾಳಿಗಳನ್ನೇ ಕುಡ್ಕೊಂಡು ಅವರು ವ್ಯಾಪಾರ ಮಾಡ್ತಾ ಇದ್ದಾರೆ. ಕಾರಣ ಸ್ಥಳೀಯ ನಿವಾಸಿಗಳಿಗೆ ಒಳ್ಳೆ ಹೂವುಗಳನ್ನ ಕೊಟ್ಟು ಅವ್ರು ಒಳ್ಳೆ ಪೂಜೆ ಮಾಡ್ಲಿ, ಅವ್ರವ್ರಿಗೆ ಸಂಬಂಧಪಟ್ಟ ಒಳ್ಳೆ ಪೂಜೆ ಪುನಸ್ಕಾರಗಳು ಸನ್ಮಾನಗಳು ಸಾಲದು ಅಂತ ಮಶಾಣಿಕೆ ಕೊಂಡೊಯ್ಯುವ ಹೆಣಕ್ಕೂ ಸಹ ಅವರು ನಿಂತ್ಕೊಂಡು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ನಿಮ್ಮ ಇಲಾಖೆಯಿಂದ ಆದಂತ ಒಂದು ಅನುಕೂಲ ಮಾಡ್ಕೊಡಿ ಅಂದ್ಬಿಟ್ಟು ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊಂತಾ ಇದ್ದೀವಿ.